ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದೀನಿ. ನಿಮ್ಗೇನಾದ್ರೂ ಇವತ್ತಿನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ಡಿ ಮಾರ್ಟ್ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ವಿ. ಏನೆಲ್ಲ ಮಾಡ್ಕೊಂಡ್ ಬಂದಿದ್ವಿ ಅನ್ನುವಂಥದನ್ನ ತಿಳಿಸ್ತೀನಿ, ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ಊರಿಗೆಲ್ಲ ಹೊರಡ್ತಾ ಇದೀವಿ, ಹಾಗಾಗಿ ಸ್ವಲ್ಪ ಊರಿಗೆಲ್ಲ ತಗೊಂಡ್ ಹೋಗುವಂಥದ್ದು ಇರುತ್ತಲ್ಲ, ಹಾಗಾಗಿ ಏನೆಲ್ಲ ತಗೊಂಡ್ ಬಂದಿದ್ದೀನಿ ಅನ್ನುವಂಥದ್ದನ್ನ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ಮರಿದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಏನ್ ತಗೊಂಡ್ ಬಂದಿದ್ದೀನಿ ಅನ್ನುವಂಥದ್ದನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಮೊದ್ಲಿಗೆ ಕಡ್ಲೆ ಸ್ನೇಹಿತರೆ, ಮುಂಚೆ ತಗೊಂಡ್ ಬಂದಿದ್ದು ಮೊನ್ನೆ ಹಬ್ಬಕ್ಕೆಲ್ಲ ಇದನ್ ಮಾಡಿದಾಗ ತಗೊಂಡ್ ಬಂದಿರಲ್ಲ, ಅವಾಗಿಂದ ಒಂದ್ ಪ್ಯಾಕೆಟ್ ಇದೆ. ಮತ್ತೆ ಎರಡ್ ಪ್ಯಾಕೆಟ್ ತಗೊಂಡಿದ್ದಾರೆ ಸ್ನೇಹಿತರೆ. ನಮ್ಮ ಯಜಮಾನ್ರು ಊರಲ್ಲಿ ತಿಂತಾ ಇರ್ತಾರೆ, ಮಕ್ಳೆಲ್ಲ ಬರ್ತಾರಲ್ವಾ, ಹಾಗಾಗಿ ಅಲ್ಲಿ ಸ್ವಲ್ಪ ಏನಾದ್ರು ತಗೊಂಡ್ ಬರ್ಬೇಕಂದ್ರೆ ಎಲ್ಲ ಸಿಗುವಂತದ್ದು ಕಷ್ಟ ಸ್ನೇಹಿತರೆ. ಹಾಗಾಗಿ ಟೌನಿಗೆ ಹೋಗ್ಬೇಕು, ಅದಕ್ಕೋಸ್ಕರ ಸ್ವಲ್ಪ ತಿಂತಾರೆ ಅಂತ ಹೇಳ್ಬಿಟ್ಟು ಒಂದ್ ಮೂರ್ ಪ್ಯಾಕೆಟ್ ಆಯ್ತು ಸ್ನೇಹಿತರೆ. ನೋಡಿ, ಇದು ತಗೊಂಡ್ ಬಂದಿದ್ದಾರೆ. ಸಾಕ್, ನನ್ ಮನೇಲಿ ಒಂದಿದೆ, ಎರಡು ಒಂದ್ ತೊಗೊಳ್ರಿ ಅಂದ್ರೆ ಇಲ್ಲ ಇರ್ಲಿ ಅಂತ ಹೇಳಿ ಎರಡು ತಗೊಂಡಿದ್ದಾರೆ. ಮತ್ತೆ ಓರಿಯೋ ಬಿಸ್ಕೆಟ್ ಪ್ಯಾಕೆಟ್ ಆಲ್ರೆಡಿ ತಿಂದು ಇಷ್ಟು ಇಟ್ಟಿದ್ದಾರೆ ಸ್ನೇಹಿತರೆ. ನನ್ ಮಕ್ಳು ದೊಡ್ಡದ್ ಪ್ಯಾಕೆಟ್ ಬರುತ್ತಲ್ಲ, ತಗೊಂಡ್ ಬಂದಿದ್ರು. ಮತ್ತೆ ಡರ್ಮಿಕೂಲ್ ಪೌಡ್ರ್ ಸ್ನೇಹಿತರೆ, ಈಗ ತುಂಬಾ ಬಿಸಿಲು, ಎಲ್ಲ ಮೈಯೆಲ್ಲ ಸಣ್ಣ ಸಣ್ಣ ಗುಳ್ಳೆಗಳಾಗುತ್ತೆ, ಊರಲ್ಲೆಲ್ಲ ಓಡಾಡ್ತಾ ಇರ್ತಾರೆ, ಹಾಗಾಗಿ ಇದು ಒಂದು. ಹ್ಮ್ ಮತ್ತೆ ಬಿಸ್ಕೆಟ್, ಇದು ಮ್ಯಾರಿ ಲೈಟ್, ಇದು ಒಂದ್ ಮೂರ್ ತಗೊಂಡ್ ಬಂದಿದೀವಿ. ನಮ್ಮ ಮನೆಯಲ್ಲಿ ಏನ್ ಗೊತ್ತಾ ಸ್ನೇಹಿತರೆ, ಜಾಸ್ತಿ ಜನ ಅಲ್ಲ, ಹಾಗಾಗಿ ಹ್ಮ್ ಮಕ್ಳುಗಳು ಎಲ್ಲ ಬರ್ತಾ ಇರ್ತಾರೆ. ಈಗ ನಾವು ಹೋಗಿದೀವಿ ಅಂತಂದ್ರೆ ಮಾತಾಡ್ಸಕ್ ಬರ್ತಾ ಇರ್ತಾರೆ ಸ್ನೇಹಿತರೆ ಎಲ್ರುನು, ಹಾಗಾಗಿ ಇರ್ಲಿ ಅಂತ ಹೇಳಿ. ನೆಕ್ಸ್ಟ್ ಬಂದ್ಬಿಟ್ಟು ಸ್ನೇಹಿತರೆ ಸಾಸಿವೆ ಸ್ನೇಹಿತರೆ, ಊರಿಗೆ ತಗೊಂಡೋಗೋದಿಕ್ಕೇನೆ ಇದು ಬಂದ್ಬಿಟ್ಟು. ಹಾಗೇನೆ ಜೀರಿಗೆನು ತಗೊಂಡ್ ಬಂದಿದ್ವಿ. ಹಾ, ಇದು ಜೀರಿಗೆ ಸ್ನೇಹಿತರೆ, ನೋಡಿ ಜೀರಿಗೆ, ಇದು ಸಾಸಿವೆ ಚಿಕ್ಕ ಚಿಕ್ಕದೇ ಸಾಕು ಅಂತ ಹೇಳಿ ತಗೊಂಡ್ ಬಂದಿರುವಂತದ್ದು. ನಂತರ ಇದು ಸೋಂಪು ಕಾಳು ಎರಡು ತಗೊಂಡ್ ಬಂದಿದೀವಿ. ಊಟ ಆದ್ಮೇಲೆ ಹಾಕೊಳ್ಳೋದಿಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇದೆರಡು ತಂದಿರುವಂತದ್ದು ಸ್ನೇಹಿತರೆ. ಮತ್ತೆ ಇದು ಚಿಕ್ಕ ಚಿಕ್ಕದ ಹಪ್ಳ ಬರುತ್ತಲ್ವ, ಇಷ್ಟೇ ಪುಟ್ ಪುಟಾಣಿದು, ಆ ತರದ್ದು ಮನೇಲಿ ಮಾಡಿದ್ರು ನಾನೇ ತಗೊಳ್ರಿ ಅಂತ ಅಂದೆ, ಹಾಗಾಗಿ ತಗೊಂಡ್ರು ಸ್ನೇಹಿತರೆ. ಇದನ್ನು ನೋಡೋಣ ಹೇಗಿರುತ್ತೆ ಅಂತ. ಫಸ್ಟ್ ಟೈಮ್ ಇದನ್ನ ತಗೊಂಡ್ ಬಂದಿರೋದು, ನೋಡೋಣ ಊರಿಗೆ ತಗೊಂಡ್ ಹೋಗೋದಿಕ್ಕೆ ಸ್ನೇಹಿತರೆ ಇದನ್ನು. ಮತ್ತೆ ಇದು ಒಂದು ನನಗೆ ಬಾಡಿ ಲೋಷನ್ ನಿವಿಯ ಸ್ನೇಹಿತರೆ.
ಮತ್ತೆ ಮೇಯ್ನು ಇದು ಊರಿಗೆ ತಗೊಂಡೋಗೋದಕ್ಕೇನೆ ವಿಮ್ ಜೆಲ್ ಸ್ನೇಹಿತರೆ. ಪಾತ್ರೆ ತೊಳೆಯೋದಕ್ಕೆ ಹಾಗೇನೆ ಸಿಂಕ್ ಎಲ್ಲ ಇದು ಮಾಡ್ಕೊಳ್ಳೋದಕ್ಕೆ ಎಲ್ಲ ಬೇಕಾಗುತ್ತಲ್ಲ, ಹಾಗಾಗಿ ತಗೊಂಡ್ ಬಂದಿರುವಂತದ್ದು. ಒಂದ್ ಇಲ್ಲಿಗೆ ಒಂದು ಊರಿಗೆ ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ಸೋಪ್ ತಗೊಂಡ್ ಬಂದಿದೀವಿ. ಇದ್ರಲ್ಲಿ ಒಂದೆರಡು ಊರಿಗೆ ತಗೊಂಡ್ ಹೋಗ್ತೀನಿ ಸ್ನೇಹಿತರೆ, ಇನ್ನೊಂದೆರಡು ಇಲ್ಲಿ ಇಟ್ಟಿರ್ತೀನಿ. ಮನೇಲೂ ಇರ್ಲಿಲ್ಲ, ತಗೊಂಡ್ ಬರ್ಬೇಕಿತ್ತು, ಮೊನ್ನೆ ತಗೊಂಡ್ ಬಂದಿಲ್ಲ, ಹಾಗಾಗಿ ಅರ್ಧ ಡಜನ್ ತಗೊಂಡ್ ಬಂದಿರುವಂತದ್ದು. ಇದ್ರಲ್ಲಿ ಒಂದೆರಡು ಮೂರ್ ತಗೊಂಡ್ ಹೋಗ್ತೀನಿ, ಇನ್ನೊಂದೆರಡು ಮೂರ್ ಇಲ್ಲಿ ಉಳಿಸಿರ್ತೀನಿ ಸ್ನೇಹಿತರೆ. ಹಾಗೇನೆ ಇದು ಸೆನ್ಸೋಡೈನ್, ಇದು ನನ್ಗೆ ಪೇಸ್ಟ್ ಹಲ್ಲುಜ್ಜೋದಕ್ಕೆ. ನಾನು ಈ ಸಲ ಶಾಪಿಂಗ್ ಹೋಗ್ಲಿಲ್ಲಲ್ಲ, ಅಂದ್ರೆ ಗ್ರಾಸರಿ ತಗೊಂಬರಕ್ಕೆ ಆಗ್ಲಿ ಅದಕ್ಕೆ ಹೋಗ್ಲಿಲ್ಲಲ್ಲ ಸ್ನೇಹಿತರೆ, ಹಾಗಾಗಿ ಉಪ್ಪು ಹಾಕಿಟ್ಟು ಅದೆಲ್ಲ ಬಿಟ್ಟೆ ಬಂದಿದ್ದಾರೆ, ತಗೊಂಡ್ ಬಂದಿಲ್ಲ. ಇದೆ ಅಂತ ಹೇಳಿ ಅವಾಗ ಒಂದ್ಸಲಿ ತಗೊಂಡ್ ಬಂದಿದ್ದು, ಹಾಗಾಗಿ ಇದು ಒಂದು ತಗೊಂಡ್ ಬಂದೆ ಸ್ನೇಹಿತರೆ. ಕಲ್ಲುಪ್ಪೊಂದು ಹಣ್ಣುಪ್ಪೊಂದು ಮನೇಲಿ ಇರ್ಲಾರ್ದೆ ಆಗಿರ್ಬಾರ್ದು, ಹಾಗಾಗಿ ತಗೊಂಡ್ ಬಂದೆ. ನೆಕ್ಸ್ಟ್ ಇದು ಇನ್ನೇನು ಅಕ್ಕಿ ಹಿಟ್ಟು ಮೊನ್ನೆ ತಗೊಂಡ್ ಬಂದಿದ್ರಲ್ಲ ಮೈದಾ ಹಿಟ್ಟು ಅಂತೇಳಿ, ಹಾಗಾಗಿ ಅಕ್ಕಿ ಹಿಟ್ಟು ಈಗ ತಂಬಿಟ್ಟೆಲ್ಲ ಮಾಡ್ತೀವಲ್ವ ಊರಲ್ಲಿ, ಹಾಗಾಗಿ ಮತ್ತೆ ಹಾಕಿಸ್ಕೊಂಡ್ ಹೋಗ್ಬೇಕಿತ್ತು, ಇಲ್ಲಾಂದ್ರೆ ಅಲ್ಲಿ ಯಾರಿಗಾದ್ರೂ ಕೇಳ್ಬೇಕಿತ್ತು. ಹಾಗಾಗಿ ಇನ್ನೇನು ಇದೆಯಲ್ಲ, ಆ ದೇವ್ರೇ ಒಂದ್ ಇದಕ್ಕೆ ಯಾರಿಗೂನು ಕೇಳ್ಬೇಡ್ರಿ ಅಂತ ಏನೋ ನಮ್ಮ ಯಜಮಾನ್ರ ಮುಖಾಂತರ ಅದು ಆತರ ನಮ್ಮ ಬಂದು ತಗೊಂಡ್ ಬಂದಿರ್ಬೇಕಂತ ನನಗ್ ಅನ್ಸುತ್ತೆ. ಹಾಗಾಗಿ ಇದು ಒಂದ್ ಕೆಜಿ ಇದೆ. ಇದೇನು ಎರಡು ದಿನ ಇದು ಮಾಡ್ತೀವಲ್ವಾ ಆರತಿಗೆಲ್ಲ, ತಂಬಿಟ್ಟಿನ ಆರತಿ, ಅವಾಗ ಸಾಕಾಗುತ್ತೆ. ಇಲ್ಲ ಹೆಚ್ಚಿಗೆನೆ ಆಗುತ್ತೆ ಸ್ನೇಹಿತರೆ. ಹೆಚ್ಚಿಗೆ ಆಯ್ತಂದ್ರೆ ಮಕ್ಳೆಲ್ಲ ಬರ್ತಾರಲ್ಲ, ಅವರಿಗೆ ದೋಸೆ ಏನಾದ್ರು ಹಾಕೊಡೋದಿಕ್ಕಾಗುತ್ತೆ. ನಂತರ ಇದು ಒಂದು ತಗೊಂಡ್ ಬಂದಿರುವಂತದ್ದು. ಇದನ್ನು ಅಷ್ಟೇ ಊರಿಗೆ ತಗೊಂಡ್ ಹೋಗೋದಾದ್ರೆ ತಗೊಂಡ್ ಹೋಗ್ತೀನಿ, ಇಲ್ಲ ಅಂದ್ರೆ ಮನೆಗೆ ಸ್ನೇಹಿತರೆ. ಮತ್ತೆ ಇದು ಬಂದು ಚಟ್ನಿ ಪುಡಿ, ಶೇಂಗಾ ಹಿಂಡಿ ಕಾಣಿಸ್ತಾ ಇದೆಯಾ? ಎರಡು ತಗೊಂಡ್ ಬಂದಿದ್ರೆ ನೋಡಿ, ಎರಡು ಶೇಂಗಾ ಹಿಂಡಿ ಪ್ಯಾಕೆಟ್ ಸ್ನೇಹಿತರೆ. ಇದನ್ನು ಊರಿಗೆ ತಗೊಂಡೋಗಿ ತಗೊಂಡೋಗೋದಿಕ್ಕೇನೆ, ಊರಿಗೇನೆ ಸ್ನೇಹಿತರೆ. ಟಿಫನಿಗೆ ಎಲ್ಲ ಹಾಕೊಂಡು ಸ್ವಲ್ಪ ತಿಂತಾ ಇರ್ತಾರೆ ಟಿಫನ್ ತಿನ್ನೋ ಟೈಮಿಗೆ, ಹಾಗಾಗಿ. ನಂತರ ಎಳ್ಳು, ಬಿಳಿ ಎಳ್ಳು, ನಮ್ಮೂರ್ ಕಡೆ ಕಪ್ಪು ಎಳ್ಳು ಸಿಗುತ್ತಲ್ವಾ, ಹಾಗಾಗಿ ಇದು ಬಂದ್ಬಿಟ್ಟು ಬಿಳಿ ಎಳ್ಳು ಸ್ನೇಹಿತರೆ. ಇದು ಒಂದ್ ಕೆಜಿ ಇಷ್ಟೇ. ಮತ್ತೆ ಇನ್ನ ಬೇರೆ ಬೇರೆ ಎಲ್ಲ ತಗೊಂಡ್ ಬಂದಿದೀವಿ ಆಲ್ರೆಡಿ, ಎಲ್ಲ ಇದು ಮಾಡ್ಕೊಂಡ್ಬಿಟ್ಟಿದ್ರೆ ಸ್ನೇಹಿತರೆ. ಸ್ನೇಹಿತರೆ ತಗೊಂಡ್ ಬಂದಿರುವಂತದ್ದು. ಇನ್ನ ಮನೇಲಿರುವಂತದ್ದೆಲ್ಲ ಇಟ್ಕೊಳ್ಬೇಕು. ಬೇರೆ ಖಾರದ ಪುಡಿ ಹಾಕ್ಬೋದು, ಸಾಂಬಾರ್ ಪುಡಿ, ಹಾಗೇನೆ ಪ್ರತಿಯೊಂದ್ ಎಲ್ಲದನ್ನು ತಗೊಂಡ್ ಹೋಗ್ಬೇಕು ಸ್ನೇಹಿತರೆ. ಏನು ತಗೊಂಡ್ ಹೋಗ್ದೆ ಇರೋದಕ್ಕೆ ಆಗೋದಿಲ್ಲ. ಹೆಣ್ಮಕ್ಳಿಲ್ಲ ಅಂತಂದ್ರೆ ಇಷ್ಟನೇ ಸ್ನೇಹಿತರೆ, ಹೆಣ್ಮಕ್ಳು ಇಲ್ದಿದ್ ಮನೆ ಅಂತಂದ್ರೇನೆ ಹೀಗೇನೆ.
ಶೇರ್ ಮಾಡ್ಕೊಳ್ತೀನಿ ಮುಂದಿನ ದಿನಗಳಲ್ಲಿ ಸ್ನೇಹಿತರೆ. ಏನು ಮಾಡೋದಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿರುವಂತದ್ದು ಸ್ನೇಹಿತರೆ. ಇನ್ನ ಬೇರೆ ಎಲ್ಲದನ್ನು ತಗೊಳ್ಬೇಕು, ಏನೇನ್ ತಗೊಳ್ತೀನಿ ಏನು ಅನ್ನುವಂಥದ್ದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಪ್ಯಾಕಿಂಗ್ ಮಾಡ್ಕೊಳ್ತೀನಲ್ಲ, ಅವಾಗ ಶೇರ್ ಮಾಡ್ಕೊಳ್ತೀನಿ. ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದೀನಿ ಸ್ನೇಹಿತರೆ. ಇನ್ನ ತಗೊಳ್ಳೋದಿದೆ, ಮನೆಯಲ್ಲೇ ಇದೆಯಲ್ಲ, ಹಾಗಾಗಿ ಅದ್ರ ಜೊತೆಗೆ ಇದೆಲ್ಲ ಸ್ವಲ್ಪ ತಗೊಂಡ್ ಬಂದಿರುವಂತದ್ದು. ಇಷ್ಟೆಲ್ಲ ತಗೊಂಡ್ ಈಗ ಹೋಗ್ಬೇಕು. ಇಲ್ಲಿಂದ ತಗೊಂಡ್ ಹೋಗೋದೇ ನಮ್ ಬಟ್ಟೆಗಳು, ಅದ್ರ ಜೊತೆಗೆ ಇದು ಎಲ್ಲ ತಗೊಂಡ್ ಹೋಗ್ಬೇಕಂದ್ರೆ ತುಂಬಾನೇ ಕಷ್ಟ ಸ್ನೇಹಿತರೆ. ಆದ್ರೂ ಏನು ಮಾಡೋದಿಕ್ ಆಗೋದಿಲ್ಲ, ನಮ್ ಪರಿಸ್ಥಿತಿನೂ ಹಾಗೆ ಇದೆ, ಏನು ಮಾಡೋದಿಕ್ ಆಗೋದಿಲ್ಲ ಸ್ನೇಹಿತರೆ. ಒಂದು ಇದೇ ತರಾನೇ ಸ್ನೇಹಿತರೆ, ಈ ಸಂಬಂಧಗಳಲ್ಲಿ ಮದುವೆ ಮಾಡ್ಕೊಂಡಾಗ ಇದೊಂದು ತುಂಬಾನೇ ದೊಡ್ಡ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು ನೋಡಿ. ಈಗ ನಮಗೆ ಸ್ನೇಹಿತರೆ ಅತ್ತೆ ಇದ್ದೀರಂದ್ರೆ ಇಷ್ಟೆಲ್ಲ ಏನ್ ತೊಂದ್ರೆನೇ ಇರ್ತಿರ್ಲಿಲ್ಲ ಅಂತಾನೆ ಹೇಳ್ಬೋದು. ಅವ್ರು ಇದ್ದಿದಂದ್ರೆ ಮಕ್ಳು ಬರ್ತಾರೆ, ಸೊಸೆರ್ ಬರ್ತಾರೆ, ಮೊಮ್ಮಕ್ಳು ಬರ್ತಾರೆ ಅಂತ ಎಲ್ಲದನ್ನು ಹೇಳಿ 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 ನಮ್ಮ ಮಾಮ ತರ್ಲಿಲ್ಲ ಅಂದ್ರುನು ತರ್ಸಿಟ್ಟಿರ್ತಿದ್ರು ಸ್ನೇಹಿತರೆ. ಇವಾಗ ಅವ್ರು ಒಂದ್ ಇಲ್ದಿದ್ದಕ್ಕೆ ಇವಾಗ ಏನಂದ್ರುನು ಎಲ್ಲದೂ ತಗೊಂಡೋಗ್ಬೇಕು ಸ್ನೇಹಿತರೆ. ಹಾಗೇನೆ ತಂಗಿ ಒಂದ್ ಕಡೆ ಮಾತಾಡ್ಕೊಳ್ಬೇಕು, ನಾನ್ ಒಂದ್ ಕಡೆಗೆ ಈಗ ಮಾತಾಡ್ತಾ ಇರ್ತೀವಿ, ನೀನ್ ಇದನ್ ತಗೋ, ನಾನ್ ಇದನ್ ತಗೊಳ್ತೀನಿ, ನಾನ್ ಇಷ್ಟ್ ತಗೊಂಡಿದೀನಿ, ನೀನೊಂದ್ ಸ್ವಲ್ಪ ತಗೊಂಡ್ ಬಾ, ಈ ರೀತಿಯಾಗಿ ಮಾತಾಡ್ಕೊಂಡು ಎಲ್ಲ ಮಾಡ್ಕೊಂಡ್ ರೆಡಿ ಮಾಡ್ಕೊಳ್ತೀವಿ ಸ್ನೇಹಿತರೆ. ಊರಿಗೆ ಹೊರಡ್ಬೇಕಂದ್ರೆ ಒಂದ್ಸಲ ಖುಷಿ ಖಂಡಿತವಾಗ್ಲೂನು ನಮ್ಮೂರಿಗೆ ಹೋಗ್ತೀವಿ, ಅದ್ರಲ್ಲೂ ನಮ್ ಮನೆಯಲ್ಲಿ ನಾವ್ ಇದ್ದು ಬರ್ತೀವಿ, ಸಮಯ ಕಳಿತೀವಿ ಅನ್ನುವಂಥದ್ದು, ನಮ್ಮೂರಲ್ಲಿ ಇರ್ತೀವಿ ಅನ್ನುವಂಥದ್ದು ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ಇಲ್ಲದನ್ನು ಸ್ವಲ್ಪ ಯೋಚನೆ ಮಾಡ್ಬೇಕಾಗ್ತಾ ಇರುತ್ತೆ ಸ್ನೇಹಿತರೆ, ಏನು ಮಾಡೋದಿಕ್ ಆಗೋದಿಲ್ಲ. ಏನಂದ್ರೆ ಪ್ರತಿಯೊಂದ್ ಎಲ್ಲದನ್ನು ತಗೊಂಡೋಗ್ಬೇಕಲ್ಲ, ಅದೊಂದು ತುಂಬಾ ಮನ್ಸಿಗೆ ಬೇಜಾರ್ ಅನ್ಸುತ್ತೆ ಸ್ನೇಹಿತರೆ. ಏನ್ ಗೊತ್ತಾ, ಒಂದು ಕೆಲವು ಸಲ ಸ್ನೇಹಿತರೆ ನಿಜವಾಗ್ಲೂ ನೀವು ಆ ನಿಜ ಸುಳ್ಳು ಹೇಳಿದ್ರು ಕೇಳ್ತೀರಿ, ನಿಜ ಹೇಳಿದ್ರು ಕೇಳ್ತೀರಾ. ಉಪ್ಪಿನ ಪಾಕೆಟ್ ಅನ್ನು ಸ್ನೇಹಿತರೆ ನಾವ್ ಇಲ್ಲಿಂದ ಊರಿಗೆ ಹೋಗಿ ಅದನ್ನು ಸಹಿತ ಅಂಗಡಿಯಿಂದ ಯಾರಿಗೂ ಉಪ್ಪೆಲ್ಲ ಕೇಳ್ಬಾರ್ದಲ್ಲ, ಹಾಗಾಗಿ ಆ ಅವಾಗ ತಗೋ ತರ್ಸಿ ಮಾಡ್ಕೊಂಡು ತಿಂದು ಬಂದಿರುವಂತ ಎಷ್ಟೋ ಸಲ ಇದೆ ಸ್ನೇಹಿತರೆ. ಹೋದ್ ಸಲನೇ, ಬೇರೆ ಏನಿಲ್ಲ, ಹೋದ್ ಸಲ ಇಲ್ಲಿ ಊರಿಗೆ ಹೋಗಿದ್ದಾಗ ಆ ರೀತಿಯಾಗಿರುತ್ತೆ ಸ್ನೇಹಿತರೆ. ಹ್ಮ್ ಕೆಲವೊಂದ್ಸಲ ಹುಣ್ಸೆ ಹಣ್ಣನ್ನು ಅಷ್ಟೇನೆ, ಯಾರಿಗ್ ಕೇಳೋದಪ್ಪ, ಈಗ ಹಬ್ಬದ ದಿನ ಯಾರಿಗೂ ಕೇಳೋದಿಕ್ ಆಗೋದಿಲ್ಲ ಅಲ್ಲ ಸ್ನೇಹಿತರೆ. ಹಾಗಾಗಿ ಎಲ್ಲದನ್ನು ತಗೊಂಡೋಗ್ಬೇಕು. ಒಂದ್ ಕೆಲವೊಂದ್ಸಲ ಏನ್ ಗೊತ್ತಾ, ಈಗ ಈಗ ಆರ್ ತಿಂಗ್ಳಿಗೆ ಒಂದ್ಸಲ ಹೋಗುವಂಥದ್ದು ಅದು ಮತ್ತೆ ಇರೋದಿಲ್ಲ ಸ್ನೇಹಿತರೆ, ತಗೊಂಡೋಗಿ ಹಳೇದಾಗಿರುತ್ತಲ್ವಾ, ಹಾಗಾಗಿ ಅದನ್ನೇ ಉಪಯೋಗ್ಸೋದಿಕ್ ಆಗೋದಿಲ್ಲ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೆ ಒಂದ್ ಇರ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ ಸ್ನೇಹಿತರೆ. ಹಾಗಾಗಿ ಎಲ್ಲದನ್ನು ಸಂಸಾರ ಜೀವನ ಅಂದಾಗ ಖಂಡಿತವಾಗ್ಲೂ ಎಲ್ಲದು ಬೇಕೇ ಬೇಕು. ಅದ್ರಲ್ಲೂ ಒಂದು ಈ ಸಂಬಂಧದಲ್ಲಿ ಮದ್ವೆ ಆಗಿದ್ದಾಗ ಈ ತರದ್ದು ತುಂಬಾನೇ ಅನುಭವಿಸ್ಬೇಕಾಗುತ್ತೆ ಸ್ನೇಹಿತರೆ. ತುಂಬಾ ಕಷ್ಟ ಅಂದ್ರೆ ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು ಸ್ನೇಹಿತರೆ.